ಅದಕ್ಕೆ ತಲೆ ಬಗ್ಸ್ಕೊಂಡು ನಿಂತ್ಕೊಂಡಿದ್ಯಾ? ಹಾಂ, ಬಾರ ಈ ಕಡೆಕ, ಬಾ ಈ ಕಡೆಕ.
ಅಯ್ಯೋ, ಅವ್ನ ಕಿವಾಗ ಚೆನ್ನಾಗಿಲ್ಲ, ನೀನು ಏನೇನೋ ರಾಮಾಯಣ ಮಾಡಬೇಡ, ಇದ್ದಿದ್ದು ಸುಮ್ಮನೆ ಇದ್ಬಿಡು ನೀನು.
ಬೇಕಾಗಿತ್ತ ಇವನಿಗೆ ಇದೆಲ್ಲ? ನೀನು ಬೇಕಾಗಿತ್ತಾನೆ? ಏಯ್, ಬಾರ ಇಲ್ಲಿ, ಬಾರ ಇಲ್ಲಿ.
ಏನಪ್ಪ?
ಏನಾಯ್ತು ಕತ್ತು? ಏನಾಯ್ತು ಕತ್ತು?
ಇಟ್ಕೊಂಬಿಡ್ತು.
ನನ್ನ ಹತ್ರ ಎಲ್ಲ ನಿನ್ನ ನಕಲಿ ಆಟಗಳಾಡ್ಬೇಡ ನೀನು. ಬಾಯಿ ಮುಚ್ಕೊಂಡಿರ್ಬೇಕು, ಎಲ್ಲ ತಿಳಿತು ನಂಕ. ಏನಕ್ಕೋ ಬೇಕು ಅವ್ರ ಸುದ್ದಿ ನಿಂಕ? ಏನಕ್ಕೆ ಬೇಕು ಹೇಳ ಅವ್ರ ಸುದ್ದಿ?
ತಪ್ಪಾಗೋಯ್ತಪ್ಪ, ಇನ್ನು ಸುದ್ದಿಗೆ ಹೋಗಲ್ಲಪ್ಪ ನಾನು. ಓ, ರಾಕೇಶ್ ಬಂದವನ? ಏನಾಯ್ತು ರಾಕೇಶ? ಅಣ್ಣ ಕತ್ತಿ ಹಿಡ್ಕೊಂಬಿಡ್ತಾಣ. ಮುಚ್ಚೋ ಬಾಯಿ, ಮುಚ್ಚು ಬಾಯಿ. ನೀನು ಇಷ್ಟು ಅದ್ಗಡ್ಬೇಕಂತಂದ್ರೆ ನಿಮ್ಮ ಅಮ್ಮನೂ ನಿಮ್ಮ ಅಪ್ಪನೇ ಕಾರಣ. ನಾನು ಆವತ್ತೇ ಹೇಳ್ದೆ, ಹಾಸ್ಟ್ಲಿಗೆ ಬೇಡ, ಹಾಸ್ಟ್ಲಿಗೆ ಬೇಡ, ಇಲ್ಲೇ ಊರಾಗ ಓದ್ಲಿ, ಅವನು ಅಲ್ಲಿ ಅದ್ಗೆಡ್ತಾನೆ ಅಂತ. ನೀವು ನನ್ನ ಮಾತು ಕೇಳಿದ್ರಾ? ಇವತ್ತು ನೋಡಿದ್ರೆ ಎಂಥ ಪರಿಸ್ಥಿತಿ ಬಂತು? ಹಾಂ, ನಿಧಾನವಾಗಿ ಎತ್ತ ಕತ್ತು, ನಿಧಾನವಾಗಿ ಎತ್ತ. ಅಣ್ಣ, ಕತ್ನೋವು ಏನಿಲ್ಲಣ್ಣ ಇವಾಗ, ಕತ್ನೋವೇನಿಲ್ಲ, ಆರಾಮಾಗಿ ಇದ್ದೀನಿ ನಾನು. ನೋಡು ರಾಕೇಶ, ನಾನು ಹೇಳ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊ. ಅವ್ರ ವಿಷಯಕ್ಕೆ ನೀನು ಹೋಗ್ಬೇಡ, ನೀನು ಹೋಗ್ಬೇಡ ಅವ್ರ ವಿಷಯಕ್ಕೆ. ಕಾರುಣ್ಯ ಸರಿಯಿಲ್ಲ, ಅವ್ರ ಜೊತೆಗೆ ಅವ್ರ ರಾಮನೂ ಸರಿ ಇಲ್ಲ, ಏನಾದರೂ ಒಂದು ಗತಿ ಮಾಡ್ತಾರೆ ನಿನ್ನನ್ನು. ನಾನು ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊ ನೀನು. ಇಲ್ಲ ಬಿಡೋಣ, ಇನ್ನು ಹೋಗಲ್ಲ ನಾನು. ನಮ್ಮ ಅಪ್ಪನ ಜೊತೆಗೆ ನಾನು ಅಡುಗೆ ಕೆಲ್ಸಕ್ಕೆ ಹೋಗ್ತೀನಿ. ಹುಷಾರಾಗಿರ್ಬೇಕು. ಚೈತನ್ಯ ಅಂತ ಅವಳ ಹಿಂದೆ ನಾನು ಹೋಗಿದ್ದೆ ಅಂದರೆ ಎಲ್ಲರೂ ಸೇರಿ ನಿಂಗೆ ಗತಿ ಹುಟ್ಟಿಸ್ತಾರೆ ನೋಡ್ಕ. ಇಲ್ಲ ಇಲ್ಲ, ಹೋಗಲ್ಲ. ಚಿಕ್ಕಪ್ಪ.
ಏನಾ?
ಸ್ಕೂಲಿಂದ 3 ದಿವಸ ಟ್ರಿಪ್ ಹೋಗ್ತಾ ಇದ್ದೀರಿ, ಬಸ್ಸು ಮಾಡಿರೋದು, ಅಡುಗೆ ಮಾಡೋಕೆ ಬರಬೇಕು 3 ದಿನ.
ಹೌದೇನೋ? ಯಾವಾಗ ಹೋಗೋದು?
ಇವತ್ತು ಸಾಯಂಕಾಲನೇ ಹೊರಡ್ತಾ ಇದ್ದೀರಿ. ಎಲ್ಲ ಸುಮಾರು ಒಂದು 19 ಒಂದು 21 ಜನ ಮಕ್ಕಳವ್ರೆ, ನಾವು ಟೀಚರ್ಗಳು 3 ಜನ. 3 ದಿವಸ ಅಡುಗೆ ಮಾಡೋಕೆ ಬರ್ಬೇಕು ನೀನು.
ಹ್ಞೂ ಸರಿ ಆಯಿತು. ಎಲ್ಲೆಲ್ಲಿ ಹೋಗ್ತಾ ಇರೋದು?
ಧರ್ಮಸ್ಥಳ, ಆ ಕಡೆ.
ಮಳೆ ಜಾಸ್ತಿ ಅಲ್ಲ?
ಇರ್ಲಿ ಬಾ ಚಿಕ್ಕಪ್ಪ, ಪರವಾಗಿಲ್ಲ, ಓಡಾಡ್ಕೊಂಬರೋಣ. ಇನ್ನು ಈ ವರ್ಷ ಲಾಸ್ಟ್ 7ನೇ ಕ್ಲಾಸವ್ರು ಮಾತ್ರ ಕರ್ಕೊಂಡು ಹೋಗ್ತಾ ಇರೋದು.
ಹ್ಞೂ ಸರಿ ಆಯಿತು ಹೋಗು. ಇನ್ನು ಇವಾಗ ನಂಗೂ ಮದುವೆಗಳು ಯಾವೂ ಇಲ್ಲ, ಬರ್ತೀನಿ. ಆಯಿತು, 3 ದಿವಸನಾ?
ಹ್ಞೂ ಚಿಕ್ಕಪ್ಪ, 3 ದಿವಸ.
ಹ್ಞೂ ಸರಪ್ಪ ಆಯಿತು.
ಏನೇನು ಬೇಕು ಅಂತ ಲಿಸ್ಟ್ ಬರ್ಕೊಡು, ನಾನು ತಕೊಂಬರ್ತೀನಿ.
ಹ್ಞೂ ಬರ್ಕೊಡ್ತೀನಿ ಹೋಗು.
ರಾಕೇಶ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಹುಷಾರಾಗಿರು. ಇನ್ನೊಂದ್ಸತಿ ಕಿತಾಪತಿ ಮಾಡಿದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಇಲ್ಲಣ್ಣ, ತಪ್ಪಾಯ್ತಣ್ಣ, ಇನ್ನೊಂದ್ಸತಿ ಯಾವತ್ತೂ ಹಂಗೆ ಕೆಟ್ಟದಾಗ ನಡ್ಕೊಳಲ್ಲಣ್ಣ, ಹುಷಾರು.
ಇಸ್ಕೂಲ್ಗೆ ಹೋಗಲೇನಾ?
ಹ್ಞೂ, ನಂಗೆ ಸ್ಕೂಲ್ಗೆ ಹೋಗೋಕೆ ಇಷ್ಟ ಇಲ್ಲಪ್ಪ. ಲೇ ಹೋಗ, 4 ಅಕ್ಷರ ಕಲಿಯೋ, ಕಲಿಬೇಕು 4 ಅಕ್ಷರ, ಇಲ್ಲ ಅಂತಂದ್ರೆ ಜೀವನ ಮಾಡೋದು ಕಷ್ಟ ಆಗ್ತದೆ. ಹ್ಞೂ, ನಂಗೆ ಇಷ್ಟ ಇಲ್ಲ. ರಾಕೇಶ, ಇನ್ನಾದರೂ ಹುಷಾರಾಗಿರಪ್ಪ, ನಿಂಗೆ ಯಾವ ಸುದ್ದಿನೂ ಬೇಡ.
ಹ್ಞೂನಾ, ಇನ್ನಾದರೂ ಹುಷಾರಾಗಿರು.
ಸರಿನಪ್ಪ, ಆಯಿತು. ಇನ್ನೊಂದ್ಸತಿ ಚೈತನ್ಯನೆಲ್ಲ ಮಾತಾಡ್ಸಕ್ಕೆ ಹೋಗಲ್ಲ.
ಸರಿ ನಡಿ ಒಳಕ. ಅಲ್ಲ, ಅವ್ನು ನೋಡ್ಕೊಳಕ್ಕೆ ಬರಲ್ಲ ನಿನಗ? ಹಾಂ.
ಏನು ಚಿಕ್ಕ ಮಗುವ, ಒಡ್ದು ಒಡ್ದು ಬುದ್ಧಿ ಹೇಳಕ್ಕೆ ಅವನಿಗೇನು ಬುದ್ಧಿ ಇಲ್ಲ ಏನು? ಅವ್ನು ಎಲ್ಲೋದ್ರೆ ಅವ್ನ ಹಿಂದೆನೇ ಹೋಗತೈತೆ. ನಾನು ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ.
ಸರಿ ಬಿಡು, ಏನೋ ಸ್ಕೂಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಅವ್ನು ಯಾಕೆ ಸುಮ್ಮನೆ ಬಲವಂತ ಬಿಡು.
ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಈ ಒಂಟಿಯಾಗಿರೋದ್ರ ಖುಷಿ ಇನ್ಯಾವ್ದ್ರಾಗೂ ಸಿಕ್ಕಲ್ಲ ನೋಡು. ಯಾವ ತಂಟೆನೂ ಇಲ್ಲ. ಹ್ಞೂ, ಶಿವ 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 ಅಂತ ನಮ್ಮ ಅಮ್ಮನು ದಿನಕ್ಕೊಂದು 100 ಸತಿ ಕೂಗ್ತಾ ಇರ್ತಾಳೆ. ಹ್ಞೂ, ಅವನು ರುದ್ರನು ಶಿವ ಅಂತ, ರೂಪ ಭಾವ ಅಂತ, ಇವಳು ರೀ ಅಂತ, ಇವನು ಬಾನುನು ಅವನು ಮೋನು ಬುಡ್ಕೊತಾ ಇರೋದು. ನಾನಂತೂ ಇವಾಗ ನೆಮ್ಮದಿಯಾಗಿದ್ದೀನಿ, ಯಾವ ತಂಟೆನೂ ಬೇಡ ನಂಗೆ. ಆದರೂ ಇವನ್ನ ಕಾಸು ಬೀಸ್ಕೊಂಬೋಗ ತಾತನ ಹತ್ರ ಅಂತ ಕಳಿಸಿ ಎಷ್ಟೊತ್ತಾಯ್ತು. ಹೊಟ್ಟೆ ಬೇರೆ ಹಸಿತಾದೆ. ಹೋಟ್ಲಾಗೆ ಹೋಗಿ ಏನಾದರೂ ತರಿಸ್ಕೊಂಡು ಬಿಸಿ ಬಿಸಿ ಎತ್ತಿ ಬಿಡಬೇಕು. ಹೊಟ್ಟೆ ಹಸ್ತೋತಾಯ್ತಂಗೆ.
ದೊಡಪ್ಪ.
ಲೇ ಬಾರಲ್ಲ, ಎಷ್ಟೊತ್ತಾಯ್ತು ಹೋಗಿ. ತತಾವನ್ ತತಾವನ್ ಕಾಸು. ಹ್ಞೂ, ಹೋಟ್ಲಾಗ ಹೋಗಿ ಬಿಸಿ ಬಿಸಿ ಮಸಾಲೆ ದೋಸೆ ಆರ್ಡ್ರ್ ಮಾಡ್ಕೊಂಡು ತಿಂತಾ ಇರೋದೆ.
ಓ ಚಿಚ್ಚೆ ಚಿಚ್ಚೆ.
ಇದೇನಾ ಬರೀ ಕೈಯಾಗ ಬಂದಿದ್ಯಾ? ಕಾಸಲ್ವ ತಾತನ ಹತ್ರ ಕಾಸು ಕೇಳಿಲ್ಲೇನಾ?
ಅಯ್ಯೋ ಕೇಳಿನಪ್ಪ, ಶಿವಪ್ಪ ತಾತನ ತಾತ ದೊರು ಅಂತ. ಹ್ಞೂ, ತಾತನ ಯಾವ್ದೋ ಬಡೇಕೋ, ಇವಾಗ ಯಾವ್ದು ತಾತಿಲ್ಲ ಬಡೇಕೋ, ಇನ್ನ 15 ದಿನ ಆಗ್ತದೆ, ಬಂದ ಮೇಲೆ ತೊತ್ತೀನಿ ಅಂತ ಹೇಳೋಗು ಅಂತ ಹೇಳೋಣ.
ಲೇ ಅಲ್ಲಿವರೆಗೂ ನನ್ಗತಿ?
ನಿಂದತಿ ಅದೋ ಗತಿ.
ಅಲ್ಲ, ನಂಗೇನು ಒಟ್ಟಿಗೆ ಊಟ ಬೇಡನ? ಯಾರು ಹಾಕ್ತಾರೆ ನಂಗೆ ಊಟ?
ಅದೇ ತಾತನು ಕೊರೋವರೆಗೂ ಕಾತುಳು ತತ್ತಕ ಹೋಯಕಂತೆ ನೀನು. ಹ್ಞೂ, ತುಳಿ ತತ್ತಕ ಹೋಯಕಂತೆ ಹೇಳೋನು. ಹ್ಞೂ, ಸಿಮೆಂಟ್ ಓಡಕ ಇತಕೆ ಓಡಕ ಹೋಯಕಂತೆ ನೀನು. ಮನೆ ತತ್ತುತ್ತಾನಲ್ಲ ಅಲ್ಲಿ ತತ್ತಕ ಹೋಯಕಂತೆ.
ಏನೋ ನಾನು ಮನೆ ಕಟ್ಟೋ ಕೆಲ್ಸಕ್ಕೆ ಹೋಗ್ಬೇಕಂತ ನಂಗೇನ ಅಂತ ಕರ್ಮ?
ಅಯ್ಯ, ನೀನ ತಾನೇ ಯಾರು ಬೇಡ ಅಂತ ಬಂದಿರೋದು. ಹ್ಞೂ, ನಿಂಗೆಲ್ಲ ಹೇಳಕ್ಕಾಗಲ್ಲಪ್ಪ, ನಾವು ಹೋಯಕ.
ಲೇ ನಂಗೆ ಹೊಟ್ಟೆ ಹಸ್ತದ, ಊಟ ಬೇಕಾ? ಹೋಗ್ಲಿ, ನಿಮ್ಮ ದೊಡ್ಡಮ್ಮನ ಹತ್ರ ಹೋಗಿರೋ ಅಷ್ಟು ಊಟ ಇಸ್ಕೊಂಡ್ ಹೋಗುವ.
ಕೇಳಿನಿ ನಾನು ಬೆಳಗ್ಗೆ ಕೊರು ಅಂತ, ಕೊರಿಲ್ಲ ತಬಿಗ. ಹ್ಞೂ, ನಾನು ಕೊರಲ್ಲ ಹೋಗು. ನಾವು ಎಷ್ಟು ಜನಕ್ಕ? ಒಂದು ಜನ, ಎರಡು ಜನ, ಮೂರು ಜನ, ನಾಲ್ಕು ಜನ ಅತ್ತೆ ಅಂತ ಮಾರಿರೋದು ಊಟ. ಹ್ಞೂ, ನಿಂಗ ಮಾರಿಲ್ಲಂತೆ ಅಡಿಗೆ. ನಾವು ಓದ್ತೀನಪ್ಪ.
ಅಯ್ಯೋ, ಹೊಟ್ಟೆ ಬೇರೆ ಪ್ರೀತಿ ಹಸಿತದಲ್ಲ. ಹಾಂ, ಯಾವತ್ತು ಇಷ್ಟೊಂದು ಹೊಟ್ಟೆನೇ ಹಸ್ತಿಲ್ಲ, ಇವತ್ತಕ್ಕೆ ಇಷ್ಟೊಂದು ಹೊಟ್ಟೆ ಹಸ್ತದೆ? ಹಾಂ,
ದಿನಾಲು ಒತ್ತೆ ಅಡೆ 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 ಮುಂಚೆನೆ ಊಟ ತಿಂತಾಳೆ ದೊರಪ್ಪ ನೀನು, ಅದಕ್ಕೆ ಒತ್ತೆ ಅಡಿತಾಳೆ ನಿಂಕ. ಇವತ್ತು ಊಟ ಇನ್ನ ಬಿದ್ದಿಲ್ಲಲ್ಲ ಒತ್ತಕ, ಅದಕ್ಕೆ ಅಡಿತದ ಅದು. ಹ್ಮ್, ಇನ್ನ ಅಲಿತದ ಅಲಿತದ ಅದು, ಜಾಸ್ತಿನೇ ಅಲಿತದ ನೀನು ಒತ್ತೆ.
ಅಯ್ಯೋ ಭಗವಂತ, ಅಲ್ಲ ನಮ್ಮ ಅಪ್ಪನ ಕಾಸು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಮಾತು ಬದಲಾಯಿಸ್ತವನಲ್ಲ. ಅವತ್ತು ಹೇಳಕ್ ನೀವು ಕಾಸು ಕೊಡ್ತೀನಿ ಅಂತ ಅಂದ್ಬಿಟ್ಟು ಇವತ್ತು ಯಾಕೆ ಹಿಂಗೆ ಮಾಡ್ತಾವನೆ ನಮ್ಮಪ್ಪನ? ಲೇ ಬಾನು, ಲೇ, ಅಯ್ಯೋ ಹೊಟ್ಟೆ ಬೇರೆ ಹಸಿತದೆ. ನಾ ಇನ್ನೀ ಮನೆಗೆ ಹೋದ್ರೆ ಚೆನ್ನಾಗಿರಲ್ಲ. ಏನು ಮಾಡೋದು ಇವಾಗ? ಯಾರನ್ನ ಕೇಳಿದ್ವಾ? ಇಲ್ಲ, ಇವತ್ತೊಂದು ದಿವಸ ಹೋಗಿ ಹೋಟ್ಲಾಗ ಸಾಲ ತಿನ್ಬಿಟ್ಟು ಬರ್ತೀನಿ, ಬುಕ್ಕಾಗ ಬರ್ಕ ಅಂತ ಹೇಳ್ಬಿಟ್ಟು ಬರ್ತೀನಿ. ಆಮೇಲೆ ನಮ್ಮ ಅಪ್ಪನ ಕೊಟ್ಟಾಗ ಎತ್ಕೊಂಡು ಕೊಡ್ತೀನಿ. ನಂಗೆ ಈ ಹೊಟ್ಟೆ ಹಸು ತಡ್ಕೊಳಕತ್ತ ಇಲ್ಲಪ್ಪ. ಯಾವತ್ತು ಇಷ್ಟೊಂದು ಹೊಟ್ಟೆನೇ ಹಸ್ತಿಲ್ಲ ನಂಗೆ. ಹ್ಞೂ, ಅವನು ಬಾನು ಹೇಳ್ದಂಗೆ ಹೊಟ್ಟೆ ಹಸಿಯೋಕೆ ಮುಂಚೆನೇ ತಿನ್ಬಿಡ್ತಾ ಇದ್ದಲ್ಲ. ಹ್ಞೂ, ಅದಕ್ಕೆ ಹೊಟ್ಟೆ ಹಸಿತಾರಿಲ್ಲ. ಇವತ್ತು ಜಾಸ್ತಿ ಹೊಟ್ಟೆ ಹಸಿತದೆ. ಓಡ್ ಬಂದ್ಬಿಡ್ತೀನಿ ತಡಿ ಬಿಡಿ, ನಾ ಓಡ್ಲಿಕ್ಕಂಗೆ.
ದೊರಪ್ಪ.
ಏನಾ?
ನಾನು ಮಚ್ಚ ಹೋಯ್ತೀನಿ ನೋಡಪ್ಪ. ಓತಳು ಇವತ್ತು ಬಾತುಳು ಆಗ್ಬಿಟ್ಟೋಳೆ. ಹ್ಞೂ, ಓತಳು ಇವತ್ತು ಬೀಗ ಹಾಕಿದೋಳೆ.
ಯಾಕ?
ಇವತ್ತು ಇವತ್ತು ಮಂಕ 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 ಆಡ ಅದಕ್ಕ.
ಓ, ಇವತ್ತು ಮಂಗಳವಾರ ಅಲ್ಲ, ಅಪ್ಪನ ಮಂಗಳವಾರ ಮಂಗಳವಾರ ಬಾಗ್ಲಾಕ್ಬಿಡ್ತಾನೆ. ಹ್ಞೂ, ವ್ಯಾಪಾರ ಆಗಲ್ಲ ಅಂದ್ಬಿಟ್ಟು ಎಲ್ಲನೂ ಚಿಕನು ಮಟನು ತಿಂತಾರೆ, ಏನು ವ್ಯಾಪಾರ ಆಗಲ್ಲ ಅಂದ್ಬಿಟ್ಟು ಬಾಗ್ಲಾಕೊಂಡು ಹೋಗ್ಬಿಟ್ಟವನೆ. ಹ್ಞೂ, ವಾರ ವಾರ ಬಾಗ್ಲಾಕ್ತಾನೆ ಮಂಗಳವಾರ ಮಂಗಳವಾರ. ಅಯ್ಯೋ, ಎಂಥ ಕೆಲಸ ಆಗೋಯ್ತು ಭಾನುವಾರ, ನಂಗೆ ಹೊಟ್ಟೆ ಹಸು ತಡ್ಕೊಳಕತ್ತ ಇಲ್ಲಲ್ವಾ?
ದೊರಪ್ಪ ತಲೆ ತೆತ್ತಾತಿ ತಾಳಲ್ಲಿ ಮೇತಾತು ಒತ್ತಾತಿತ್ತಲ್ಲ ಒತ್ತತದೆ.
ಹೌದಾ?
ಹ್ಞೂ, ಅಂದೇಡು ಅಂದೇಡು ಒತ್ತೆ ಹತ್ತಿ ಆಗಲ್ಲ. ಹ್ಞೂ, ಚೆನ್ನಾಯ್ತದೆ ಚೆನ್ನಾಯ್ತದೆ. ಹ್ಞೂ, ಒತ್ತೆ ಒಳಗಿನ ಊಟ ಎಲ್ಲ ಬಾಯ್ಕ ಬರ್ತದೆ.
ಎಲ್ಲಿ ಬರ್ತದಲ್ಲೇ, ಎಲ್ಲಿ ಬರ್ತದೆ? ನೆನ್ನೆ ಸಾಯಂಕಾಲ ತಿಂದಿರೋದು ಊಟ ನಾನು ನಿನ್ನೆ ರಾತ್ರಿ.
ಅದೇ ಬರ್ತದೆ, ಅಂದೇ ಇಡು ನೀನು.
ಹ್ಞೂ ಸರೇನಪ್ಪ, ಏನೇನೋ ಹೇಳ್ತಾ ಇದೀಯ, ನಂಗೇನು ತಿಳಿತಾ ಇಲ್ಲ. ಸರಿ ಆಯಿತು.
ನಾನು ಓದ್ತೀನಿ ದೊರಪ್ಪ, ಒತ್ತೆ ಹತ್ತಿತದೆ, ನಾನು ಬುವ ಬಜ್ಜಿ ತಿನ್ನಕೋ.
ಲೇ, ನೀನು ತಿಂತೀಯಲ್ಲ, ನಂಗೆ ಕೂಡ ಅಷ್ಟು ಎತ್ಕೊಂಬರ.
ನಿಂಗ ಮಾರಿಲ್ಲ ಊಟ. ಹ್ಞೂ, ನಿಂಗ ಮಾರಿಲ್ಲ ಊಟ, ನಿಂಗಿಲ್ಲ ಊಟ.
ಲೇ ಲೇ ಬಾನೋ ಬಾನೋ.
ನಿಂಗಿಲ್ಲ ಊಟ, ನಿಂಗಿಲ್ಲ.
ಅಯ್ಯೋ, ಈ ಹಾಳಾದ ಹೊಟ್ಟೆ ಯಾಕೆ ಇಷ್ಟೊಂದು ಹಸಿತಾದ ಇವತ್ತು? ಅಯ್ಯೋ, ಮಾನ ಮರ್ಯಾದೆ ತೆಗೆಯೋದಂದ್ರೆ ಇದೇನೇನೋ ನೋಡು. ಅಲ್ಲ, ಯಾವಾಗ ಮನೆಗಿದ್ದಾಗ ಹೊಟ್ಟೆ ಹಸಿತಾನೆ ಇರಲಿಲ್ಲ, ಇವಾಗೇನು ಹೊಟ್ಟೆ ಹಿಂಗೆ ಹಸಿ ಸಾಯ್ತಾದೆ? ಥೋ, ನನ್ನ ಪ್ರಾಣ ತಿಂತಾದೆ. ಏನು ಮಾಡೋದು ಏನು ಮಾಡೋದು? ನಮ್ಮ ಸರಸ್ವತಕ್ಕೆ ನಮ್ಮ ಮನೆಗೆ ಕೂತೀನಿ ತಡಿ. ಹ್ಞೂ, ಹೋಗ್ಬಿಟ್ಟು ಆಕಾರ ಅಷ್ಟು ಊಟ ಕೊಡು ಅಂತ ಹೇಳ್ತೀನಿ. ಹ್ಞೂ, ಊಟ ತಿನ್ಬಿಟ್ಟು ಬರ್ತೀನಿ. ನಮ್ಮ ಸರಸ್ವತಕ್ಕನವ್ರ ಮನೆಯೇ ಗಟ್ಟಿ ಇವಾಗ ನಂಗೆ. ದಿನ ಅಲ್ಲೋಗಿ ಊಟ ತಿನ್ಕೊಂಬರ್ಬೇಕು. ಹೋಟ್ಲು ಮಂಗಳವಾರ ಮಂಗಳವಾರ ಬಾಗ್ಲಾಕ್ಬಿಡ್ತಾನೆ, ನಂಗೆ ಕ್ಯಾಪ್ಕನೇ ಇಲ್ಲ ನೋಡು. ಓದ್ತೀನಿ ತಡಿ.
ಕಾರುಣ್ಯ,
ಆ ಪಪ್ಪ ಬಂದೆ.
ಎಲ್ಲ ಬ್ಯಾಗ್ ಇಕ್ಕೊಂಡ್ರಾ?
ಹ್ಞೂ ಪಪ್ಪ.
ಮೂರು ಸಪ್ರೇಟ್ ಸಪ್ರೇಟ್ ಬ್ಯಾಗ್ ಇಡು.
ಹ್ಞೂ ಪಪ್ಪ, ಅಣ್ಣಂದು ಬೇರೆ, ನಂದು ಬೇರೆ, ನಿಮ್ಮದು ಬೇರೆ, ಮೂವತ್ತು ಬೇರೆ ಬೇರೆ. ಪಪ್ಪ ಕೈ ಕೊಡ್ರಿ.
ಏಕೆ?
ನಾನು ಕೊಟ್ಟಿರೋದು ನೀವು ವಾಪಸ್ ಕೊಡ್ಬೇಕಲ್ಲ ಪಪ್ಪ.
ತಗೊಮ್ಮ.
Thank you ಪಪ್ಪ.
ನಾನೇ ನಿಂಗೆ thanks ಹೇಳ್ಬೇಕು, ಯಾಕಂದರೆ ರಾಕೇಶ್ ಕತ್ತು ಸರ್ ಮಾಡ್ದಲ್ಲ ಅದಕ್ಕೆ.
ಪಪ್ಪ, ನಾನು ಹೇಳ್ತಾ ಇದ್ದೀನಿ, ಮತ್ತೆ ಏನಾದರೂ ರಾಕೇಶ್ ಇದೇ ತಪ್ಪು ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಪಪ್ಪ.
ಇಲ್ಲ ಬಿಡು, ಹೇಳ್ಬಿಟ್ಟು ಬಂದಿದ್ದೀನಿ. ಎಲ್ಲಿ ನಿಮ್ಮಮ್ಮನ? ಸರಸ್ವತಿ?
ಏನು?
ಯಾಕೆ, ಏನೈತೆ?
ನಾನು ದಮ್ಮುತಾಲಕ ಬರ್ತೀನಿ ಅಂತ ಹೇಳ್ತಾ ಇದ್ನಲ್ಲ. ಹಾ, ನಾನು ಕಕೋಗು.
ಏ, ಇದು ಸ್ಕೂಲಿಂದ ಹೋಗ್ತಾ ಇರೋ ಟ್ರಿಪ್ಪು. ಇದು ಸ್ಕೂಲಿಂದ ಹೋಗ್ತಾ ಇರೋ ಟ್ರಿಪ್ಪು. ಎಷ್ಟು ಜನ ಮಕ್ಕಳು ಬರ್ತಾರೋ ಅಷ್ಟು ಜನಕ್ಕೆ ತಕ್ಕನಂಗೆ ಬಸ್ ಮಾಡಿರೋದು.
ನಾನು ಮೇಲೆ ತುದಂತೀನಿ, ಏನ್ ಪಡ ಇಲ್ಲ, ಮೇಲೆ ತುದಂತೀನಿ ನಾನು ಬ್ಯಾಗೆಲ್ಲ ಇಟ್ಕೊಂಡು. ಹ್ಞೂ, ನೀನು ಬಚ್ಚು ಒಳಗ ದಾದ ದೊರಲ್ಲ, ನೀನು ಮೇಲೆ ತುದಂತೀನಿ, ಇಲ್ಲ ಬಚ್ಚು ಚಕಡ ಮೇಲೆ ನಾ ಕೂತಂತೀನಿ ನಾನು.
ಏನೋ ಬಸ್ಸು ಚಕ್ರದ ಮೇಲೆ ಕುತ್ಕೊಂತೀಯಾ?
ಹ್ಞೂ, ಬಚ್ಚು ಚಕಡ ಮೇಲೆ ಕೂತಂತೀನಿ ಬಿಡು. ಒಳಗ್ ನೀನೇನ್ ದಾದ ತೋರಲ್ಲ, ಇಲ್ಲ ಬಚ್ಚು ಮೇಲೆ ತುದಂತೀನಿ, ಇಲ್ಲ ಬಚ್ಚು ಚಕಡ ಮೇಲೆ ತುದಂತೀನಿ. ಹ್ಞೂ, ನಾನು ಕಕ್ಕ ಹೋಗು, ನಾನು ಬರ್ತೀನಿ. ದಮಾತಲ್ಲ, ನಾನು ನೋಡೇ ಇಲ್ಲ.
ಅಯ್ಯೋ, ಫ್ಯಾಮಿಲಿ ಟ್ರಿಪ್ ಅನ್ನೋದು ಅದು ಬೇರೆ, ಇದು ಸ್ಕೂಲ್ ಮಕ್ಕಳ ಜೊತೆ ಹೋಗ್ತಾ ಇರೋದು. ಫ್ಯಾಮಿಲಿ ಅವ್ರನ್ನೆಲ್ಲ ಕರ್ಕೊಂಡೋದ್ರೆ ಬೈತಾರೆ ಅಷ್ಟೇ ಮೇಲಿನ ಆಫೀಸರು.
ಇಲ್ಲ ಇಲ್ಲ, ನಾನು ಬಡೆಕನ್ನೇ ಬಡಕು. ಹ್ಞೂ, ನಾನು ದಮ್ಮುತ್ತಲ್ಲ, ನಾನು ನೋಡೇ ಇಲ್ಲ, ಬಡಕ್ ನಾನು.
ಸರಸ್ವತಿ ಹೇಳ್ದ ಮಾತು ಕೇಳ್ಬೇಕು ನೀನು. ಹೋಗೋ ಒಳ್ಳೆ ಖುಷಿಯಾಗಿ ಕಳ್ಸ್ಕೊಡ್ಬೇಕು, ಒಳ್ಳೇದಾಗ್ಲಿನಪ್ಪ, ಆರಾಮಾಗಿ ಹೋಗಿ ಆರಾಮಾಗಿ ಬರ್ರಿ ಅಂತ. ಏನಿದು ನೀನು ಮಾಡ್ತಾ ಇರೋ ಚೇಷ್ಟೆ?
ಅದೆಲ್ಲ ಗೊತ್ತಿಲ್ಲ, ನಾನು ಬಡಕು. ಹ್ಞೂ, ನಾನು ಒಂದು ಬ್ಯಾಗ್ ಹಾಕೊಂತೀನಿ, ನಾನು ಬರ್ತೀನಿ, ನೀನು ಹೇಳು, ಇವಳು ಇಚೂರ್ಕ ಬರೋದು ಅಂತ ಹೇಳು. ಹ್ಞೂ.
ಥೂ ತೇರಿಗೆ.
ನೋಡ್ತಾನೆ ನಿಮ್ಮ ಲಪ್ಪನ. ನಾನು ಆವಾಗಿಂದ ಹೇಳ್ತಾನೆ ಇದ್ದೀನಲ್ಲಮ್ಮ, ನಾವು ಫ್ಯಾಮಿಲಿ ಟ್ರಿಪ್ ಎಲ್ಲ ಹೋಗ್ತಾ ಇರೋದು, ಸ್ಕೂಲ್ ಟ್ರಿಪ್ ಹೋಗ್ತಾ ಇರೋದು ಅಂತ. ನೀನು ನನ್ನ ಮಾತೇ ಕೇಳ್ತಾ ಇಲ್ಲ. ಅದೆಂದು ಹೋಗ್ತೀರ ಓಡಿ ನೋಡೋಣ ನಾನು. ಹ್ಞೂ, ಬತ್ತಿ ಛತ್ರ ತೆಳ್ಳಗೆ ಹೋಗಿ ತುತ್ತಂತೀನಿ. ನೀವು ಓಟಾಡೆ, ನಾನು ಛತ್ರದಾಗ ಬರ್ತಾ ಇರ್ತೀನಿ. ಮುಂದುವರಿಯುವುದು.